ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾಗ್ಯ ಬದುಕಲ್ಲಿ ಸುನಾಮಿ ಸುಂಟರ ಗಾಳಿನೇ ಹೇಳ್ತಾ ಇದೆ ಅಂತ ಹೇಳ್ಬೋದು. ಬದುಕಲ್ಲಿ ಸುನಾಮಿ ಸುಂಟರ ಗಾಳಿ ಹೇಳುವುದ್ರ ಜೊತೆಗೆ ಭಾಗ್ಯನೇ ಜ್ವಾಲಾಮುಖಿ ಆಗ್ತಿದ್ದಾರೆ. ಜ್ವಾಲಾಮುಖಿ ಒಮ್ಮೆಲೆ ಉಕ್ಕಿ ಹರಿದ್ರೆ ಏನಾಗ್ಬೋದು, ಅದೇ ಘಟಿಸ್ತಿದೆ ಅಂತ ಹೇಳ್ಬೋದು. ಹಾಗಿದ್ರೆ ಏನಾಯಿತು, ಭಾಗ್ಯ ತಲೆಯಲ್ಲಿ ಓಡ್ತಿರೋದೇನು, ಏನು ಮಾಡೋಕೆ ಹೊರಡ್ತಿದ್ದಾರೆ ಭಾಗ್ಯ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾರಲ್ಲಿ ಎಳ್ಕೊಂಡು ಕರ್ಕೊಂಡು ಬಂದಂತಹ ಭಾಗ್ಯ ಮಾಲ್ ಹತ್ರ ಕರ್ಕೊಂಡು ಬಂದು ಕಾರ್ ನಿಲ್ಲಿಸ್ತಾರೆ. ಯಾಕೆಲ್ಲ ಕರ್ಕೊಂಡು ಬಂದೆ, ಮನೆಗೆ ನಡಿ ಅಂತ ತಾಂಡವ್ ಕೂಗಾಡ್ತಾ ಇದ್ರೆ ಏನು ಏನು ಮಾತಾಡ್ತಿದ್ರ? ಆಲ್ರೆಡಿ ಹೇಳಿದೆ ಅಲ್ವಾ, ನಾಳೆ ಏನಿದೆ, ನಮ್ಮಿಬ್ರು ವೆಡ್ಡಿಂಗ್ ಆನಿವರ್ಸರಿ ಇದೆ, ಮದುವೆ ಆದ ವಿಶೇಷತೆ ಅಂದಮೇಲೆ ನಾಳೆ ಮದುವೆಯ ವಾರ್ಷಿಕೋತ್ಸವ ಸಂಭ್ರಮವನ್ನು ಆಚರಿಸ್ಬೇಕಲ್ವ, ಅದಕ್ಕೆ ನೀವು ನನಗೆ ಸೀರೆ ಬಟ್ಟೆ ತಗೊಡ್ಬೇಕು, ಅದಕ್ಕೆ ಕರ್ಕೊಂಡು ಬಂದಿದ್ದೀನಿ ಅಂತ ಹೇಳ್ತಿದ್ರೆ ಏನಿದು ಇಲ್ಲದೆ ಇರೋದು, ಆದರೆ ಏನಂತ ಅದಕ್ಕೇನು ಸ್ಪೆಷಲ್ಲು, ಏನು ಅದನ್ನು ಸೆಲೆಬ್ರೇಟ್ ಮಾಡಬೇಕು, ಹಾಗೆ ಹೀಗೆ ಅಂತ ತಾಂಡವ್ ಮಾತಾಡ್ತಾರೆ. ಏನೂ ಕೂಡ ಮಾತಾಡುವ ಅವಶ್ಯಕತೆ ಇಲ್ಲ, ನಡೀರಿ ಅಂತ ಹೇಳಿ ಕೆಳಗಿಡ್ದು ಬನ್ನಿ ಅಂತ ಭಾಗ್ಯ ಒಳಗಡೆ ಹೋಗ್ತಿದ್ರೆ ಈ ಕಡೆ ತಾಂಡವ್ಗೆ ಕುಸುಮ ಕಾಲ್ ಮಾಡ್ತಾರೆ. ಕುಸುಮ ಅವರು ಕಾಲ್ ಮಾಡಿದ್ದೆ ಈ ಕಡೆ ತಾಂಡವ್ ಎಲ್ಲಿದ್ಯಾ, ಭಾಗ್ಯ ಎಲ್ಲಿ ಅಂತ ಕೇಳ್ತಿದ್ರೆ ಎಲ್ಲಿದ್ದೀನಿ ಭಾಗ್ಯ ಎಲ್ಲಿ ಅಂತ ಎಲ್ಲಿಂದ ಕಟ್ಕೊಂಡು ಅವಳ ನನ್ನ ಮನಸ್ಸಿಗೆ ನೆಮ್ಮದಿನೇ ಇಲ್ಲ, ಜೀವನದಲ್ಲಿ ನೆಮ್ಮದಿನೇ ಹಾಳಾಗ್ಬಿಟ್ಟಿದೆ ಅವಳಿಂದ, ಎಮ್ಮೆ ಎಮ್ಮೆ ಅಂತ ಬೈತಿದ್ದಾರೆ. ಏನು ಮಾತಾಡ್ತಿದ್ಯಾ ತಾಂಡವ್ ನೀನು ಅಂತ ಕುಸುಮ ಅವ್ರು ಕೇಳಿದ್ದಕ್ಕೆ ಹೌದು, ಒಂದು ತಿಂಗಳು ಯಾವಾಗ ಮುಗಿಯುತ್ತೋ ಅಂತ ಕಾಯ್ತಾ ಇದ್ದೀನಿ, ಪೀಡಿ ತೊಲಗಿದ್ರೆ ಸಾಕು ನನ್ನ ಬದುಕಿನಿಂದ ಅಂತ ತಾಂಡವ್ ಹೇಳ್ತಾರೆ. ಇನ್ನೂ ಕೂಡ ಒಂದು ತಿಂಗಳು ಆಗಿಲ್ಲ ತಾಂಡವ್, ಈ ರೀತಿ ಎಲ್ಲ ಮಾತನಾಡಬೇಡ ಅಂತಾರೆ. ಎಲ್ಲಿ ಭಾಗ್ಯ ಅಂದಾಗ ಅದೇನು ವಾರ್ಷಿಕೋತ್ಸವ ಇದೆಯಂತೆ, ಅದಕ್ಕೆ ಬಟ್ಟೆ ತೊಗೊಳ್ಬೇಕಂತೆ, ಅದಕ್ಕೆ ಕರ್ಕೊಂಡು ಬಂದಿದ್ದಾಳೆ ನನ್ನ ಅಂತ ಹೇಳ್ತಾರೆ. ಅವ್ಳು ಏನೇ ಕೇಳಿದ್ರು ನೀನಿಲ್ಲ ಅನ್ಕೊಡ್ದು ಎಲ್ಲವನ್ನೂ ಕೂಡ ತಗೊಡ್ಬೇಕು ಅಂತ ಹೇಳ್ತಾರೆ ಕುಸುಮ ಅವರು. ತದನಂತರ ಈ ಕಡೆ ಕಾಲ್ ಕಟ್ ಮಾಡ್ತಿದ್ದಾಗೆ ಬಾಬಾ ಎಂಟ್ರಿ ಕೊಡ್ತಾರೆ. ಬಾಬಾ ಬಂದಿದ್ದೆ, ಅಯ್ಯೋ ಇನ್ಯಾರೋ ಉಕ್ಕಿಸ್ಕೊಂಡ್ರಲ್ಲಪ್ಪ ಅಂತ ತಾಂಡವ್ ತಲೆ ಮೇಲೆ ಕೈ ಹಾಕುತ್ತಿದ್ದಾರೆ. ಈ ಕಡೆ ಭಾಗ್ಯ ಬಂದಿದ್ದೆ, ಸಾರಿ ಬಾಬಾ ಬಂದಿದ್ದೆ, ಸಮುದ್ರದ ಅಲೆಗಳು ಯಾವಾಗ ಉಕ್ಕಿ ಹರಿತವೆ ಗೊತ್ತಾ? ಸಮುದ್ರ ಉಕ್ಕಿ ಹರಿದಾಗ ಅದರ ಅಲೆಗಳು ಹೊಡೆಯೋ ಹೊಡೆತಕ್ಕೆ ಯಾರೂ ಕೂಡ ತಡ್ಕೊಳಕ್ಕಾಗೋದಿಲ್ಲ. ಹಾಗೆ ನಿನ್ನ ಜೊತೆ ಇದ್ದಂತಹ ಕಡಲು ಕೂಡ ಉಕ್ಕಿ ಹರಿತಾ ಇದೆ, ಅದರ ಅಲಿಯ ಒಂದು ರಭಸವನ್ನ ತಡೆದುಕೊಳ್ಳೋಕೆ ಸಾಧ್ಯನೇ ಇಲ್ಲ ಅಂತ ಒಂದು ಸುನಾಮಿ ಸುಂಟರ್ ಗಾಳಿ ಎಬ್ಬತ್ತೆ ಅಂತ ಹೇಳ್ತಿದ್ದಾರೆ ಬಾಬಾ ಕೂಡ. ನಂತರ ಕಾಲುವೆ ಎಲ್ಲವನ್ನ ಕೂಡ ಉತ್ತರಿಸುತ್ತೆ, ಕಾಲ ಉತ್ತರ ಖಂಡಿತ ನಿನ್ನ ನಿರೀಕ್ಷೆಗೂ ಮೀರಿದ ಉತ್ತರವಾಗಿರುತ್ತೆ ಅಂತ ಹೇಳಿ ಬಾಬಾ ಅಲ್ಲಿಂದ ಹೋಗ್ತಿದ್ರೆ ಅಷ್ಟರಲ್ಲಿ ಈ ಕಡೆ ಭಾಗ್ಯ ಬಂದಿದ್ದೆ, ಏನು ಮಾಡ್ತಿದ್ರ ಇಲ್ಲಿ ಅಂದಾಗ ನಿನ್ನೆ ಹುಡುಕ್ತಿದ್ದೆ ಭಾಗ್ಯ ಅಂತ ಆಲ್ರೆಡಿ ಡ್ರಾಮಾ ಮಾಡೋಕ್ಕೆ ಶುರು ಮಾಡ್ತಿದ್ದಾರೆ ತಾಂಡು. ಸರಿ ಆಯಿತು ಬನ್ನಿ, ನನಗೆ ಸೀರೆ ಸೆಲೆಕ್ಟ್ ಮಾಡಿ ಅಂತ ಕರ್ಕೊಂಡು ಬರ್ತಾರೆ. ನೋಡಿ ನಾಳೆ ನನ್ನ ವಾರ್ಷ ವಾರ್ಷಿಕೋತ್ಸವ ಇದೆ, ತುಂಬ ಚೆನ್ನಾಗಿರೋ ಸೀರೆನ ತೋರಿಸಿ ನಾನು ತುಂಬ ಮುದ್ದಾಗಿ ಕಾಣಿಸ್ಬೇಕು ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯಾಗ ಏನಾಗಿದೆಯಪ್ಪ, ಒಳ್ಳೆ ತಲೆ ಕೆಟ್ಟಾಗ ಆಡ್ತಿದ್ದಾಳೆ ಅಂತ ತಾಂಡವ್ ಅನ್ಕೋತಾರೆ.
ನಂತರ ಹೌದಾ ಮೇಡಮ್ ತೋರಿಸ್ತೀವಿ ಅಂತ ಒಂದಷ್ಟು ಸ್ಯಾರೀಸ್ನ ತೋರಿಸ್ತಾರೆ. ಈ ಸ್ಯಾರಿ ಚೆನ್ನಾಗಿದೆಯಾ, ನನಗೆ ಸ್ಯಾರಿ ಸೆಲೆಕ್ಟ್ ಮಾಡಿರಿ ಅಂತ ಭಾಗ್ಯ ಹೇಳಿದಕ್ಕೆ, ಏನು ಕರ್ಕೊಂಡು ಬಂದಿದ್ಯಾ ತಾನೇ, ನಿನಗೆ ತಾನೇ ಸೀರೆ ಬೇಕಾಗಿರೋದು, ನಿನ್ಗೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ನನಗೆ ಯಾವುದು ಕೂಡ ಗೊತ್ತಾಗೋದಿಲ್ಲ, ಯಾಕೆ ರೀತಿ ಆಡ್ತಿದ್ಯಾ, ಒಳ್ಳೆ ತಲೆ ಕೆಟ್ಟೋಳಾಗಿ ಏನಾಗಿದೆ ನಿನಗೆ ಅಂತ ಕೇಳ್ತಿದ್ರೆ ಭಾಗ್ಯ ಕಿವಿಗೂ ಕೂಡ ಹಾಕೋತಾನೆ ಇಲ್ಲ, ಸ್ಯಾರೀಸ್ ನೋಡ್ತಾನೆ ಇದ್ದಾರೆ. ಈ ಕಡೆ ನಾನು ಮಾತಾಡ್ತಾನೆ ಇದ್ದೀನಿ, ನೀನು ಕೇಳಿಸ್ದಿರೋ ಹಾಗೆ ಇದೆಯಲ್ಲ ಅಂತ ತಾಂಡವ್ ಕೇಳ್ತಾ ಇದ್ರು ಕೂಡ ಈ ಕಡೆ ಭಾಗ್ಯ ಈ ಸೀರೆ ಚೆನ್ನಾಗಿದೆಯಾ, ಈ ಸೀರೆ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತಾನೆ ಕೇಳ್ತಿದ್ದಾಳೆ. ಈ ಕಡೆ ತದನಂತರ ಒಂದು ಸೀರೆ ಸೆಲೆಕ್ಟ್ ಮಾಡ್ಕೋತಾರೆ. ನಂತರ ಪಂಚಶೂಲ್ಯ ಎಲ್ಲಿದೆ ಅಂದಾಗ ಅದನ್ನೇ ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ ಭಾಗ್ಯನ. ತದನಂತರ ಈ ಕಡೆ ತಾಂಡವ್ ಶ್ರೇಷ್ಠಗೆ ಕಾಲ್ ಮಾಡಿದೆ. ಈ ಕಡೆ ಶ್ರೇಷ್ಠ ತುಂಬಾ ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಏನು ತಾಂಡವ್, ಏನು ಅನ್ಕೊಂಡಿದ್ಯಾ, ಹಾಸ್ಪಿಟಲಿಗೆ ಬಂದು ವಿಚಾರ ಮಾಡಬೇಕು, ಅವಳನ್ನ ಟ್ರೀಟ್ ಮಾಡಬೇಕು ಅಂತ ಏನೂ ಕೂಡ ಅನಿಸೋದಿಲ್ಲ ಅಲ್ವಾ ನಿನಗೆ ಅಂತಿದ್ರೆ, ಅಯ್ಯೋ ಹನಿ ಏನು ಮಾಡಲಿ ನಾನು, ಇಲ್ಲಿ ಕರ್ಕೊಂಡು ಬಂದಿದ್ದಾಳೆ ಭಾಗ್ಯ ತಲೆ ಕೆಟ್ಟಂಗೆ ಆಡ್ತಿದ್ದಾಳೆ, ಅದೇನೋ ವಾರ್ಷಿಕೋತ್ಸವ ಅಂತೆ, ಅದಕ್ಕೆ ಸಂಭ್ರಮ ಅಂತೆ, ಅದಕ್ಕೆ ಸೀರೆ ತೊಗೋಬೇಕಂತೆ, ಅದನ್ನು ನಾನೇ ಸೆಲೆಕ್ಟ್ ಮಾಡಬೇಕಂತೆ ಅಂತ ಹೇಳ್ತಿರುವಷ್ಟರಲ್ಲಿ ಭಾಗ್ಯ ಬಂದು ಫೋನ್ ಕಿತ್ಕೋತಾರೆ. ನೋಡು ಶ್ರೇಷ್ಠ, ನಾನು ನನ್ನ ಗಂಡ ಇಲ್ಲಿ ಸೀರೆ ಬಟ್ಟೆ ತೊಗೊಳೋಕೆ ಬಂದಿದ್ವಿ, ನನ್ನ ಗಂಡ ನನಗೆ ಸೀರೆ ಸೆಲೆಕ್ಟ್ ಮಾಡ್ತಿದ್ದಾರೆ, ನೀನು ಏನು ಕೆಲಸ ಮಾಡ್ಕೋಬೇಕೋ ಅದನ್ನು ಮಾಡು, ನಮಗೆ ತೊಂದರೆ ಕೊಡಬೇಡ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಆ ಕಡೆ ಶ್ರೇಷ್ಠ ಕೂಡ ಉರ್ತು ಹೋಗ್ಬಿಡ್ತಾಳೆ. ನಂತರ ಈ ಕಡೆ ಮನೇಲಿ ಸುನಂದ್ ಅವರು ಪೂಜಾ ಹತ್ರ ನಾನು ಭಾಗ್ಯಗೆ ಎಲ್ಲ ಸತ್ಯವನ್ನ ಕೂಡ ಹೇಳೇ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ನಾನು ನನ್ನ ಭಾಗ್ಯದಿಂದ ಸತ್ಯ ಮುಚ್ಚಿಡುವುದಿಲ್ಲ, ಅವಳು ಬದುಕಿನಲ್ಲಿ ಏನಾಗಿದೆ ಅನ್ನೋ ಸತ್ಯ ಅವಳಿಗೆ ಗೊತ್ತಾಗಲೇಬೇಕು ಅಂತ ಸುನಂದ ಹೇಳ್ತಿದ್ರೆ, ಈ ಕಡೆ ಪೂಜಾ ತುಂಬ ರಿಕ್ವೆಸ್ಟ್ ಮಾಡ್ಕೋತಿದ್ದಾಳೆ, ಏನಮ್ಮ ಮಾತಾಡ್ತಿದ್ಯಾ ನೀನು, ಸತ್ಯ ಹೇಳ್ಬೇಡಮ್ಮ, ನಾವು ಸತ್ಯ ಹೇಳಿಲ್ಲ ಯಾಕೆ ಅಂತ ಗೊತ್ತಿದ್ಯಾ, ಸರಿ ಆಯ್ತು ಬಿಡು, ನೀನು ಸತ್ಯ ಹೇಳ್ಬೇಕು ತಾನೆ, ಸತ್ಯನೂ ಹೇಳು, ಅಕ್ಕ ನಿನ್ನ ಜೊತೆಗೂ ಕರ್ಕೊಂಡು ಹೋಗು, ಕರ್ಕೊಂಡು ಹೋಗಿ ಆಮೇಲೆ ಒಂದಷ್ಟು ವಿಷಯನೂ ಕೊಡು, ಕುಡಿದ್ಬಿಟ್ಟು ಅವಳು ಸತ್ತೋಗ್ಲಿ, ಇನ್ನೇನು ಮಾಡ್ತಾಳಮ್ಮ ಅಕ್ಕ, ಮರ್ಯಾದೆ ಕಳ್ಕೊಂಡು ತನ್ನ ಸಂಸಾರ ಬಿಟ್ಟು ಬದುಕ್ತಾನೆ ಅಂತ ಅನ್ಕೊಂಡಿದ್ಯಾ, ಇದೇ ಕಾರಣಕ್ಕೆ ನಾವು ಸತ್ಯ ಹೇಳಿಲ್ಲ ನಾನು ಅತ್ತೆ ಅಂತ ಪೂಜಾ ಹೇಳ್ತಾರೆ. ನಂತರ ಕುಸುಮವ್ರು ಕೂಡ ಬಂದು, ಹೌದು ಸುನಂದ್ ಅವರೇ ಅರ್ಥ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಇದು ಈ ಒಂದು ಕಹಿ ಸತ್ಯವನ್ನ ಖಂಡಿತವಾಗ್ಲೂ ಭಾಗ್ಯ ಅಂತ ಅರ್ಗಿಸ್ಕೊಳಕ್ಕಾಗೋದಿಲ್ಲ ಅಂದಾಗ ಸುನಂದ್ ಅವ್ರು ಕೂಡ ಹೌದು, ನನ್ನ ಮಗಳನ್ನ ಕರ್ಕೊಂಡು ಹೋದ್ರೆ ಅಕ್ಕಪಕ್ಕದವರು ನಾಲ್ಕು ಥರ ಮಾತಾಡ್ತಾರೆ, ಗಂಡ ತಪ್ಪು ಮಾಡಿದ್ರು ಹೆಣ್ಮಗ್ಳದ್ದೇ ತಪ್ಪು ಅಂತ ಹೇಳ್ತಾರೆ, ಇಲ್ಲ ನಾನು ನನ್ನ ಭಾಗ್ಯಂಗೆ ಸತ್ಯ ಹೇಳುವುದಿಲ್ಲ, ಆದರೆ ಏನು ಮಾಡೋದು, ನನ್ನ ಭಾಗ್ಯ ಬದುಕು ಈ ರೀತಿ ಆಗದೆ ಅಂತ ತುಂಬ ನೊಂದ್ಕೋತಿದ್ದಾರೆ ಸುನಂದ. ಅದಕ್ಕೆ ಕುಸುಮವ್ರು ಏನು ಯೋಚನೆ ಮಾಡಬೇಡಿ ಸುನಂದ ಅವರೇ, ಎಲ್ಲ ಕೂಡ ಸರಿ ಹೋಗ್ತದೆ, ನನ್ನ ಮಗ ಸರಿ ಹೋಗ್ತಿದ್ದಾನೆ, ಸೊಸೆ ಕಂಡ್ರೆ ಅವ್ನಿಗೆ ಎಷ್ಟು ಇಷ್ಟ ಆಗ್ತದೆ ಗೊತ್ತಾ, ಡ್ಯಾನ್ಸ್ ಮಾಡಿದಾಗಿಂದ ಅವನ ಮನಸ್ಸು ಬದಲಾಗಿದೆ, ರೆಸ್ಟೋರೆಂಟ್ಗೆ ಕರ್ಸ್ಕೊಂಡಾಗುತ್ತಾ ಈಗ ಮಾಲ್ಗೆ ಹೋಗಿದ್ದಾರೆ, ನಾಳೆ ಅವರಿಬ್ಬರು ವೆಡ್ಡಿಂಗ್ ಆನಿವರ್ಸರಿಗೆ ಬಟ್ಟೆ ಸೆಲೆಕ್ಟ್ ಮಾಡೋದಕ್ಕೆ ಖಂಡಿತ ಇಬ್ಬರು ತುಂಬ ಚೆನ್ನಾಗಿರ್ತಾರೆ, ನೀವೇನು ಯೋಚನೆ ಮಾಡಬೇಡಿ, ಎಲ್ಲ ಕೂಡ ಸರಿ ಹೋಗ್ತದೆ ಅಂತ ಕುಸುಮ ಅವರು ಹೇಳ್ತಿದ್ದಾರೆ. ಪಾಪ ಅನ್ಕೊಂಡಿದ್ದಾರೆ, ಬಟ್ ಯಾವುದೂ ಸರಿ ಹೋಗ್ತಿಲ್ಲ. ಆ ಕಡೆ ಭಾಗ್ಯಗೆ ಸತ್ಯನೂ ಕೂಡ ಗೊತ್ತಾಗಿದೆ, ಮತ್ತಿನ್ನೇನೋ ದೊಡ್ಡ ಅನಾಹುತನೇ ಘಟಿಸೋದ್ರಲ್ಲಿದೆ, ಬಟ್ ಅದರ ಸು ಸುಳಿವು ಇನ್ನೂ ಕೂಡ ಕುಸುಮ ಅವ್ರಿಗಾಗ್ಲಿ ಯಾರಿಗಾಗ್ಲಿ ಸಿಕ್ಕಿಲ್ಲ. ತದನಂತರ ಈ ಕಡೆ ತಾಂಡವ ಹೊರಗಡೆ ಮಾಲಿಂದ ಬರ್ತಿದ್ದಾಗೆ ಮಗದೊಮ್ಮೆ ಶ್ರೇಷ್ಠ ಜೊತೆ ಮಾತಾಡ್ತಿರ್ತಾರೆ. ಆಗ ಭಾಗ್ಯ ಕೂಡ ಬರ್ತಾರೆ. ಏನಿದೆ ಆಲ್ರೆಡಿ ಹೇಳಿದ್ವಿ ಅಲ್ವಾ, ಇನ್ನೇನಿದೆ ಶ್ರೇಷ್ಠ ಕಾಲ್ ಮಾಡಿ ಮಾತಾಡೋದಕ್ಕೆ ಅಂದಾಗ ಅವಳಿಗೆ ಏಟಾಗಿತ್ತಲ್ವ, ಅದಕ್ಕೆ ವಿಚಾರಿಸ್ಕೊತಿದ್ದೆ ಅಂತ ಹೇಳ್ತಾರೆ. ಹೌದಾ, ಆಲ್ರೆಡಿ ನಾವೇ ವಿಚಾರಿಸ್ಕೊಂಡು ಆಯ್ತಲ್ಲ, ಇನ್ನೇನಿದೆ ವಿಚಾರಿಸ್ಕೊಳ್ಳೋದು ಅಂತ ಹೇಳಿದಾಗ ನಾನು ಮನೆಗೆ ಹೋಗ್ತೀನಿ, ನೀನು ಹೆಂಗಾದ್ರೂ ಬಾ ಅಂತ ಹೇಳಿ ತಾಂಡವ್ ಹೋಗ್ತಿದ್ರೆ ಎಲ್ಲಿಗೆ ಹೋಗ್ತಿದ್ರೆ ಮನೆಗೆ? ಕೀ ನನ್ನ ಹತ್ರ ಇದೆ, ನೀವು ನನ್ನ ಜೊತೆನೇ ಬರಬೇಕು, ನನಗೆ ಈಗ ಹೂವು ಬೇಕು, ಹೂವು ತೆಗೆದುಕೊಡಿ ಬನ್ನಿ ಅಂತ ಹೇಳಿ ಹೂ ಅಂಗಡಿಗೆ ಕರ್ಕೊಂಡು ಹೋಗ್ತಾರೆ. ಆರು ಮೊಳ ಹೂ ಕೊಡಿ ಅಂತ ಹೇಳಿದಾಗ ಈ ಕಡೆ ತಾಂಡವ್ ಆರು ಮೊಳನ ಯಾಕೆ ಏನಾಗಿದೆ ನಿನಗೆ ಅಂತ ಕೇಳ್ತಿದ್ರೆ, ಯಾಕೆ ಆರು ಮೊಳ ಆದ್ರೆ ಹೂವು ನನಗೆ ಬೇಡವಾ, ನನಗೆ ಹೂವು ಬೇಕೇ ಬೇಕು ಅಷ್ಟೇ, ಅದೇ ಇಂಪಾರ್ಟೆಂಟ್ ಅಂತ ಭಾಗ್ಯ ಹೇಳ್ತಾರೆ. ನೋಡಮ್ಮ, ನಿನ್ನ ಬದುಕು ನೂರು ವರ್ಷಗಳ ಕಾಲ ಹೀಗೆ ನಿನ್ನ ಸಂಸಾರ ಚೆನ್ನಾಗಿರಲಿ ಅಂತಕ ನಮಗೂ ಕೂಡ ನೂರು ವರ್ಷಗಳ ಕಾಲ ಬದುಕು ಆಸೆ ಇದೆ, ಆದರೆ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕಲ್ವ ಅಂತ ಹೇಳ್ತಾರೆ. ತದನಂತರ ಇಬ್ಬರು ಕೂಡ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಈ ಕಡೆ ಭಾಗ್ಯಗೆ ಅಮ್ಮನ ನೋಡಿ ತುಂಬ ಖುಷಿ ಆಗುತ್ತೆ. ಅಮ್ಮ ನೀನು ಕೂಡ ಬಂದಿದ್ಯಾ, ನಾಳೆ ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ, ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಬೇಕು ಅಂದ್ಕೊಂಡಿದ್ದೀವಿ, ನೀನು ಕೂಡ ಬಂದೆ ಅಲ್ವಾ, ತುಂಬ ಖುಷಿ ಆಗ್ತದೆ ಅಂತ ಹೇಳ್ತಾರೆ. ತದನಂತರ ಭಾಗ್ಯ, ಪೂಜಾ ಮತ್ತು ಸುಂದ್ರಿ ನೀವಿಬ್ಬರು ನನಗೆ ಸಹಾಯ ಮಾಡಬೇಕು, ತುಂಬ ಕೆಲಸ ಇದೆ, ಯಾವುದು ಕೂಡ ಮಿಸ್ ಆಗಬಾರ್ದು, ಬನ್ನಿ ಬೇಗ ಹೋಗೋಣ, ನನಗೆ ಯಾವ ರೆಸ್ಟು ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ ಅಂತ ಹೇಳಿ ತುಂಬ ತರಾತುರಿಯಲ್ಲಿ ಹೋಗ್ತಿದ್ದಾರೆ. ಈ ಕಡೆ ತಾಂಡವ್ ಏನಾಗಿದೆ ಭಾಗ್ಯಗೆ, ಯಾಕೆ ಈ ರೀತಿ ಆಡ್ತಿದ್ದಾಳೆ ಅಂತ ಕುಸುಮ ಅವ್ರು ಕೇಳ್ತಿದ್ರೆ, ನನಗೇನು ಗೊತ್ತು ನಿನ್ನ ಸೊಸೆಗೆ ಏನಾಗಿದೆ ಅಂತ ಹುಚ್ಚಿಡ್ದಂಗೆ ಆಡ್ತಿದ್ದಾಳೆ ಅಂತ ತಾಂಡವ್ ಹೇಳ್ತಾರೆ. ನಂತರ ಈ ಕಡೆ ಕುಸುಮ ಅವ್ರಿಗೆ ಏನೋ ಆಗಿದೆ, ಖಂಡಿತವಾಗ್ಲೂ ಭಾಗ್ಯ ಎಂದಿನಂತೆ ಇಲ್ಲ ಅಂತ ಧರ್ಮ ಅಂಕಲ್ಗೆ ಹೇಳ್ತಿದ್ರೆ, ಇದನ್ನೇ ಹೇಳಿದ್ದು ನಾನು, ಎಲ್ಲ ನಿಮ್ಮಿಂದಾನೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಸುನಂದ್ ಅವ್ರು ಕೂಡ ಈ ಕಡೆ ಏನೂ ಆಗಿಲ್ಲ ಕುಸುಮ, ಏನೇನು ಭಾವಿಸ್ಬೇಡ ಅಂತ ಧರ್ಮ ಅಂಕಲ್ ಸಮಾಧಾನ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಕುಸುಮ ಅವ್ರಿಗೆ ಹಾಗೆ ಅನ್ನಿಸ್ತದೆ, ಇಂಥ ಆಲೋಚನೆಗಳಿಂದಾನೆ ಇವತ್ತು ಇಂಥ ಪರಿಸ್ಥಿತಿ ಬಂದಿರೋದು ಅಂತ ಮಗದೊಮ್ಮೆ ಸುನಂದ್ ಅವರು ಹೇಳ್ತಾರೆ. ಫೈನಲಿ ವೆಡ್ಡಿಂಗ್ ಆ್ಯನಿವರ್ಸರಿ ಬಂದೇ ಬಿಡ್ತು. ಈ ಕಡೆ ಭಾಗ್ಯ ಯಾರಿಗೂ ಕೂಡ ಸುಳಿವು ಕೊಟ್ಟಿಲ್ಲ ತನಗೆ ಸತ್ಯ ಗೊತ್ತಾಗಿದೆ ಅಂತ. ಆದರೆ ಭಾಗ್ಯಗೆ ಗೊತ್ತಾ ಗೊತ್ತಾಗಿರ್ತಕ್ಕಂಥ ಸತ್ಯ ಇಂದು ಎಲ್ರಿಗೂ ಕೂಡ ಗೊತ್ತಾಗೋ ಸಮಯ ಬಂದಿದೆ. ಶ್ರೇಷ್ಠ ಕೂಡ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಬಂದಿದ್ದಾಳೆ. ಜೊತೆಗೆ ಎಲ್ಲದರ ಮಧ್ಯೆ ಭಾಗ್ಯ ಜ್ವಾಲಾಮುಖಿಯಾಗಿರ್ತಕ್ಕಂಥದ್ದು ಮನೆಯವ್ರು ಎಲ್ರಿಗೂ ಗೊತ್ತಾಗುತ್ತೆ. ಭಾಗ್ಯ ಅವತಾರಕ್ಕೆ ಇಡೀ ಮನೆ ಬೆಚ್ಚಿ ಬೀಳ್ತಿದೆ. ಈ ಕಡೆ ಭಾಗ್ಯ ಪ್ರಶ್ನಿಸೋಕೆ ಮುಂದಾಗ್ತಿದ್ದಾಳೆ. ತನ್ನಿಂದ ಸತ್ಯ ಮುಚ್ಚಿಟ್ಟ ಅತ್ತೆ ಮಾವ ಪೂಜಾ ಯಾರನ್ನು ಕೂಡ ಸುಮ್ಮನೆ ಬಿಡ್ತಾನೆ ಇಲ್ಲ. ಎಲ್ರೂ ಎಲ್ರನ್ನೂ ಪ್ರಶ್ನೆ ಮಾಡ್ತಿದ್ದಾಳೆ. ತನ್ನ ಬದುಕಿನ ಸತ್ಯವನ್ನ ಮುಚ್ಚಿಟ್ಟಂತ ಸುಂದ್ರಿನ ಕೂಡ. ಈ ಕಡೆ ತಾಂಡವ್ ಬಂಡೆದ್ದೋಗಿದ್ದಾರೆ. ಈ ಕಡೆ ಶ್ರೇಷ್ಠ ತಾಂಡವ್ ನಡುವಿನ ಸಂಬಂಧದ ಆ ಒಂದು ಕರಾಳತೆಯನ್ನ ಭಾಗ್ಯನೇ ಬಿಚ್ಚಿಡೋದ್ರ ಮುಖಾಂತರ ಇಡೀ ಮನೆ ಮಂದಿಗೆ ಶಾಕ್ ಕೊಡ್ತಿದ್ದಾರೆ. ಇದೆಲ್ಲದರ ಜೊತೆ ಭಾಗ್ಯ ಒಂದು ದೊಡ್ಡ ನಿರ್ಧಾರವನ್ನೇ ತಗೋತಿದ್ದಾರೆ. ಬಟ್ ಭಾಗ್ಯ ಅವತಾರವನ್ನ ಕಂಡ್ರೆ ಖಂಡಿತ ಎಲ್ಲರೂ ಕೂಡ ಬೆಚ್ಚಿ ಬೀಳ್ಬೇಕಾಗಿದೆ. ಖಂಡಿತವಾಗ್ಲೂ ಭಾಗ್ಯ ತನ್ನ ಮನಸ್ಸಿಗೆ ಆಗಿದ್ದಂತಹ ಆಘಾತವನ್ನ ಸಹಿಸ್ಕೊಳ್ಳೋಕ್ಕಾಗದಿರೋ ಭಾಗ್ಯ ನಿಜವಾಗ್ಲೂ ಕೂಡ ಜ್ವಾಲಾಮುಖಿಯಾಗಿ ನಾಗವಲ್ಲಿ ಅವತಾರನೇ ತಾಳಿದ್ದಾನೆ ಅಂತ ಹೇಳ್ಬೋದು. ಈ ಕಡೆ ಕುಸುಮ ಎಲ್ಲರೂ ಕೂಡ ಕ್ಷಮೆ ಕೇಳ್ತಾ ಇದ್ರು, ಭಾಗ್ಯನ ಸಮಾಧಾನ ಪಡಿಸ್ಲಿಕ್ಕೆ ಆಗ್ತಿಲ್ಲ. ಆಕೆ ತನಗಾದಂತಹ ಅನ್ಯಾಯಕ್ಕೆ ಆಕೆಯ ಅವತಾರನೇ ಸಾಕ್ಷಿಯಾಗ್ತದೆ. ಆಕೆ ಎಷ್ಟರ ಮಟ್ಟಿಗೆ ಘಾಸಿಯಾಗಿದ್ದಾನೆ ಅಂತ ಹೇಳುವುದಕ್ಕೆ ಅಂತ ಹೇಳ್ಬೋದು. ಹಾಗಿದ್ರೆ ಹೇಗಿರತ್ತೆ ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಕ್ಷಕ ವೀಕ್ಷ.